ಪ್ರಾಥಮಿಕ ಶಾಲಾ ಶಿಕ್ಷಕರ 2022ನೇ ರಿಕ್ರೂಟ್ಮೆಂಟಿನ ಒಂದು ಸಮಸ್ಯೆಯಿಂದ ನಾವು ಇವತ್ತು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು. ನಂದು ಮೂರೇ ಮೂರು ಡೌಟ್ ಇದೆ ಸರ್. ಏನಂದರೆ, ಒಂದು ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟು ತಂದೆದು ಕೊಡಬೇಕೋ ಅಥವಾ ಪತಿದು ಕೊಡಬೇಕೋ ಅನ್ನೋ ಗೊಂದಲ ಇದ್ದಾಗ, ಈಗ ಪತಿದು ಕೊಟ್ಟಿರೋರ್ನೆಲ್ಲ ಒಳಗಡೆ ತೊಗೊಂಡಿದ್ದೀರಾ, ಅದು ಹೇಗೆ ಸಾಧ್ಯ ಆಯ್ತು ಸರ್? ಇನ್ನೊಂದು, ಹೈಕೋರ್ಟಲ್ಲಿ ಬೆಂಚಲ್ಲಿ ಆರ್ಡ್ರ್ ಬಂದ್ರೂ ಡಬಲ್ ಬೆಂಚಿಗೆ ಕಳಿಸಿದ್ರಿ, ಅಲ್ಲೇ ಆರ್ಡ್ರ್ ಬಂದರೆ KAT ಕಳಿಸಿದ್ರಿ, ಅಲ್ಲೇ ಆರ್ಡ್ರ್ ಬಂದರೆ ಸುಪ್ರೀಂ ಕೋರ್ಟಿಗೆ ಕಳಿಸಿದ್ರಿ. ಅಂದರೆ ಪ್ರತಿಯೊಂದು ಕೋರ್ಟಲ್ಲಿ ಆರ್ಡ್ರ್ ಬರಬೇಕಂತ ಹೇಳ್ತಿರೋರು ಕಾನೂನಲ್ಲಿರೋ ತೊಡಕುಗಳನ್ನು ಬಗೆಹರಿಸಿ ಒಂದು ಡೆಸಿಷನ್ ತೊಗೊಳಕ್ಕೆ ಅಥವಾ ನಿರ್ಧಾರ ತೆಗೆದುಕೊಳ್ಳೋಕ್ಕೆ ಸರ್ಕಾರಕ್ಕೆ ಆಗೋದಿಲ್ವೇನು ಸರ್? ಈ ಥರ ಹೆಣ್ಮಕ್ಳನ್ನ ಎಲ್ಲರನ್ನೂ ಶೋಷಣೆಗೆ ಗುರಿಪಡಿಸಿ ಸಾಧಿಸೋದೇನಿದೆ? ಲಿಂಗ ಸಮಾನತೆ ಇದ್ದಾಗ ಪುರುಷ ಅಭ್ಯರ್ಥಿಯ ಒಬ್ಬ ಪತ್ನಿ ಎ ಗ್ರೂಪ್ ಓಲ್ಡ್ ಜಾಬಲ್ಲಿದ್ದಾಗ ಅವ್ರಿಗೆ ಯಾವುದೇ ರೀತಿಯ ಆದಾಯ ಪರಿಗಣಿಸೋದಿಲ್ಲ. ಅದೇ ವಿವಾಹಿತ ಮಹಿಳಾ ಅಭ್ಯರ್ಥಿಯ ಪತಿಯ ಆದಾಯ ಮಾತ್ರ ಯಾಕೆ ಪರಿಗಣಿಸ್ಬೇಕು ಸರ್? ತಂದೆದೋ ತಾಯಿ ಅಥವಾ ಪತಿದೋ ಆದಾಯ ಪರಿಗಣಿಸ್ಬೇಕು ಅನ್ನೋದನ್ನ ಒಂದು ಡೆಸಿಷನ್ನ ಚರ್ಚೆ ಮಾಡಿ ಬಗೆಹರಿಸುವಂಥ ಒಂದು ಸಮಸ್ಯೆನ ಇಷ್ಟೊಂದು ದೊಡ್ಡದಾಗಿ ಮಾಡಿ ನಮ್ಮನ್ನೆಲ್ಲ ಇದು ಮಾಡ್ತಿರೋದು ಭಾಳ ತಪ್ಪಿದೆ ಸರ್. ಅತಿ ಶೀಘ್ರದಲ್ಲಿನೇ ನಮಗೆ ಆರ್ಡರ್ ಕಾಪಿ ಕೊಟ್ಟು ಈ ಸಮಸ್ಯೆಗೆ ಒಂದು ಮುಕ್ತಾಯ ಆಗ್ಬೇಕಂತೇಳಿ ಕೇಳ್ಕೊಳ್ತಿದ್ದೀನಿ ಸರ್.